ರಾಜ್ಯದಲ್ಲಿ ಈಗಾಗಲೇ ಮುಖ್ಯಮಂತ್ರಿ ರೇಸ್ ಬಗ್ಗೆ ದೊಡ್ಡದಾಗಿ ಚರ್ಚೆ ಆಗ್ತದೆ. ಪ್ರಮುಖವಾಗಿ ಕಾಂಗ್ರೆಸ್ ಪಕ್ಷದ ಶಾಸಕರು ಅಥವಾ ಸಚಿವರು ಮುಖ್ಯಮಂತ್ರಿ ರೇಸ್ ಬಗ್ಗೆ ಮಾತನಾಡೋದು ಸಹಜ. ಆದರೆ ಇಲ್ಲೊಬ್ಬ ಬಿಜೆಪಿ ಶಾಸಕ ಸತೀಶ್ ಜಾರಕಿಹೊಳಿ ಸಿಎಂ ರೇಸ್ನಲ್ಲಿ ಇದ್ದಾರೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಈಗಾಗಲೇ ಸತೀಶ್ ಜಾರಕಿಹೊಳಿ ಬಗ್ಗೆ ನನಗೆ ಅಭಿಮಾನ ಇದೆ, ಅವರು ಮುಖ್ಯಮಂತ್ರಿ ಆದರೆ ಸಂತೋಷ ಆಗತ್ತೆ ಅಂತ ಬೆಳಗಾವಿಯಲ್ಲಿ ಬಿಜೆಪಿ ಶಾಸಕ ವಿಠಲ್ ಹಲ್ಗೇಕರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಿಎಂ ಆದರೆ ಅವರು ಉತ್ತರ ಕರ್ನಾಟಕ ಅಭಿವೃದ್ಧಿಗೆ ಪೂರಕವಾಗಿರುತ್ತೆ ಅನ್ನುವಂಥ ಮಾತುಗಳನ್ನು ಕೂಡ ಇದೇ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ. ಸತೀಶ್ ಜಾರಕಿಹೊಳಿ ಪಕ್ಷಾತೀತವಾಗಿ ಕೆಲಸ ಮಾಡ್ತಾರೆ, ಅವ್ರ ಬಗ್ಗೆ ಒಂದು ಅಭಿಮಾನ ಇದೆ. ಸತೀಶ್ ಖಾನಾಪುರವನ್ನು ಹತ್ತಿರದಿಂದ ನೋಡಿದ್ದಾರೆ, ಹೀಗಾಗಿ ಇಲ್ಲಿನ ಸಮಸ್ಯೆಗಳ ಬಗ್ಗೆ ಅವರಿಗೆ ಅರಿವಿದೆ. ಹೀಗಾಗಿ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗತ್ತೆ, ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆದರೆ ಒಳ್ಳೆಯದಾಗತ್ತೆ ಅನ್ನುವಂಥ ಮಾತನ್ನ ಈಗ ಬಿಜೆಪಿ ಶಾಸಕ ವಿಠಲ್ ಹಲಗೇಕರ್ ಹೇಳ್ತಾ ಇರುವಂಥದ್ದು. ಅತ್ತ ಮುಖ್ಯಮಂತ್ರಿ ವಿಚಾರವಾಗಿ ಯಾರೂ ಕೂಡ ಕಾಮೆಂಟ್ ಮಾಡಬೇಡಿ, ಹೇಳಿಕೆಗಳನ್ನ ಕೊಡಬೇಡಿ ಅಂತ ಕಾಂಗ್ರೆಸ್ನ ನಾಯಕರುಗಳು ಹೇಳ್ತಾ ಇದ್ದಾರೆ. ಇತ್ತ ಬಿಜೆಪಿಯ ಶಾಸಕರೀಗ ಇವತ್ತೆಲ್ಲ ನಾಳೆ ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆಗ್ತಾರೆ, ಅವರಾದರೆ ಒಳ್ಳೇದಾಗತ್ತೆ ಅನ್ನುವಂಥ ಮಾತುಗಳನ್ನ ಹೇಳೋ ಮೂಲಕ ಈಗ ಹೊಸ ತೀರ್ವನ್ನ ಕೊಟ್ಟಿದ್ದಾರೆ. ಸಹಜವಾಗಿ ವಿರೋಧ ಪಕ್ಷದವರು ಟೀಕೆ ಮಾಡೋದು ಸಾಮಾನ್ಯ, ಅಥವಾ ಅವರು ಆ ಪಕ್ಷದ ಆಂತರಿಕ ವಿಚಾರ ಅಂತ ಹೇಳೋದು ಸಾಮಾನ್ಯ. ಆದರೆ ಇದೇ ಮೊದಲ ಬಾರಿಗೆ ಈ ರೀತಿಯಾದಂಥ ಮಾತುಗಳನ್ನು ಬಿಜೆಪಿ ನಾಯಕರು ಹೇಳ್ತಿದ್ದಾರೆ.
ಈ ಜಿಲ್ಲಾ ಲೆವೆಲ್ ಯಾರು ಮಿನಿಸ್ಟರ್, ಈ ಚೀಫ್ ಮಿನಿಸ್ಟರ್ ಇದ್ರೆ ನಮಗೆ ನಮ್ಮ ತಾ ಈ ಉತ್ತರ ಕರ್ನಾಟಕದಲ್ಲಿ ಎಲ್ಲ ಚಲೋ ಆಗ್ತಾರೆ. ಪಕ್ಷ ಬಿಟ್ಟು ಇದು ಕೆಲಸ ಮಾಡ್ತಾರೆ. ಅದ ಕಾರಣ ನಮ್ಮ ಸಮೀಪ ಚೀಫ್ ಮಿನಿಸ್ಟರ್ ಆಗಿದ್ರೆ ಭಾಳ ಚಲೋ ಅದ. ಮತ್ತು ಇವರು ಸಾಹೇಬ್ ಇವರು ರೇಸ್ನಲ್ಲಿ ಅದ, ಇವ್ರಿಗೆ ಸಿಗ್ಬಹುದು ಅಂತ ಅನ್ಸಿಕೆ.
ನಿಮ್ಗೆ ಖುಷಿ ಆಗ್ತದೆ ಒಳ್ಳೇದಾಗುತ್ತೆ. ನಿಮ್ಗೆ ಖುಷಿ ಐತೆ ಸರ್? ನಿಮ್ಗೆ ಖುಷಿ ಆಗ್ತದೆ ಸರ್ ಅವ್ರು ಆದ್ರೆ?
ಅದ ಏನು ಪ್ರಾಬ್ಲಮ್ ಇಲ್ಲ, ಯಾಕಂದ್ರೆ ನಮ್ಮ ಸಮೀಪ ಮನುಷ್ಯ ಆಗ್ಬಹುದು. ಯಾಕಂದ್ರೆ ಇವರು ಎಲ್ಲ ಗೊತ್ತು ಸರ್, ಸಮೀಪ ಈಗ ಶೇಜಾರಿ ನೇಬರಿಂಗ್ ಅಂತ ಹೇಳ್ತಿಲ್ಲ. ಇವರು ಬೆಲ್ಗಾಮ್ನಲ್ಲಿ ಕೆಲಸ ಮಾಡ್ತಾರೆ ಮತ್ತು ಎಮ್ ಎಲ್ ಸಿ ಆಗಿ ಪೂರಾ ಅಡ್ಡಾಡಿದೆ. ಫಸ್ಟ್ ಒಂದು ninety three to ninety nine ಗ್ರಾಮ ಪಂಚಾಯತ್ ಸದಸ್ಯ ಇತ್ತು. ಆ ಟೈಮ್ನಲ್ಲಿ ಇವರು ಈ ಕ್ಷೇತ್ರ ಎಲ್ಲ ನೋಡಿದ್ದಾರೆ.
ಸತೀಶ್ ಜಾರಕಿಹೊಳಿ ಸಿ ಎಂ ಆದ್ರೆ ನಿಮ್ಮ ಬೆಂಬಲ ಇರುತ್ತೆ.
ಬೆಂಬಲ ಅಂದ್ರೆ ಇದು ಬೆಂಬಲ ಅಂದ್ರೆ ನಮ್ಮ ಪಾರ್ಟಿದಿಂದ ಬೆಂಬಲ ಯಾರು ಕೊಡಂಗಿಲ್ಲ. ಅದ ಒನ್ ಥರ್ಟಿ ಸಿಕ್ಸ್ ಸೀಟ್ ಇವ್ರಿಗೆ ಆಲ್ರೆಡಿ ಅದಾರ. ಇದು ಏನು ಬೇರೆ ರಾಜಕೀಯ ಏನು ಆಗಂಗಿಲ್ಲ ಅಲ್ಲಿ.
ವೈಯಕ್ತಿಕ ವೈಯಕ್ತಿಕ
ಸಿ ಎಂ ಆದ್ರೆ ನೀವು ಸ್ವಾಗತ ಕೋರ್ತೀರಿ ಅಂತ.
ಪಕ್ಕಾ ಏನು ಪ್ರಾಬ್ಲಮ್ ಇಲ್ಲ.
ವೈಯಕ್ತಿಕ ಬೆಂಬಲ.
ಇದು ವಿಠಲ್ ಹಲ್ಗೇಕರ್ ಮಾತಾದ್ರೆ, ಇನ್ನು ಸಿಎಂ ಆಗಿ ಸಿದ್ದರಾಮಯ್ಯ ಮುಂದುವರಿತಾರೆ. ಬೆಳಗಾವಿಯಲ್ಲಿ ಕಾಂಗ್ರೆಸ್ ಶಾಸಕ ವಿಶ್ವಾಸ್ ವೈದ್ಯ ಹೇಳ್ತಿದ್ದಾರೆ, ಸಿಎಂ ಸಿದ್ದರಾಮಯ್ಯ ಬೆನ್ನಿಗೆ ಎಲ್ಲ ಶಾಸಕರು ಇದ್ದಾರೆ, ಸತೀಶ್ಗೂ ಕೂಡ ಸಿ ಎಂ ಆಗುವಂಥ ಅಥವಾ ಅದನ್ನು ನಿಭಾಯಿಸುವಂಥ ಶಕ್ತಿ ಇದೆ ಅನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ಸತೀಶ್ ಅವ್ರಿಗೂ ಕೂಡ ಸಿ ಎಂ ಸ್ಥಾನ ನಿಭಾಯಿಸುವಂಥ ಶಕ್ತಿ ಇದೆ ಅಂತ ಅವರ ಬೆಂಬಲಿಗ ವಿಶ್ವಾಸ್ ವೈದ್ಯ ಈಗ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾವೆಲ್ಲ ಸತೀಶ್ ಜಾರಕಿಹೊಳಿ ಅವರ ಬೆಂಬಲಿಗರು, ಹೀಗಾಗಿ ಅವರಿಗೂ ಕೂಡ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡುವಂಥ ಅರ್ಹತೆ ಇದೆ, ಜೊತೆಗೆ ಆ ಸ್ಥಾನವನ್ನು ನಿಭಾಯಿಸುವಂಥ ಎಲ್ಲ ಸಾಮರ್ಥ್ಯ ಇದೆ ಅನ್ನುವಂಥ ಮಾತನ್ನ ಈಗ ವಿಶ್ವಾಸ್ ವೈದ್ಯ ಅವರ ಕಟ್ಟಾ ಬೆಂಬಲಿಗರು, ಜೊತೆಗೆ ಈಗಾಗಲೇ ಸವದತ್ತಿ ಕ್ಷೇತ್ರದ ಶಾಸಕರಾಗಿರುವಂಥ ವಿಶ್ವಾಸ್ ವೈದ್ಯ ಹೇಳ್ತಿದ್ದಾರೆ. ಒಂದು ಕಡೆಗೆ ಬಿಜೆಪಿ ನಾಯಕರು ಈ ರೀತಿ ಅಂತ ಹೇಳಿಕೆಯನ್ನು ಕೊಡ್ತಾರೆ, ಈಗ ಅವರ ಬೆಂಬಲಿಗರು ಅಂದರೆ ಸತೀಶ್ ಅವರ ಬೆಂಬಲಿಗರು ಈ ರೀತಿ ಅಂತ ಸಿ ಎಂ ಸ್ಥಾನದ ಬಗ್ಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅತ್ತ ಕಾಂಗ್ರೆಸ್ನ ನಾಯಕರು ಎಮ್ ಎಲ್ ಸಿಗಳು ಸುಮಾರು ಹದಿನೈದು ಮಂದಿ ಸಹಿ ಹಾಕಿ ಮುಖ್ಯಮಂತ್ರಿ ವಿಚಾರವಾಗಿ ಯಾರು ಕಾಮೆಂಟ್ ಮಾಡಬೇಡಿ ಅನ್ನುವಂಥ ಪತ್ರವನ್ನು ರಾಹುಲ್ ಗಾಂಧಿ ಕೊಡ್ತಾರೆ. ಆದರೆ ಈಗ ವಿಶ್ವಾಸ್ ವೈದ್ಯ ಹೇಳ್ತಿದ್ದಾರೆ, ಅವ್ರೇನು ಹೇಳಿದ್ರು ನೋಡೋಣ ಬನ್ನಿ.
ಸಿ ಎಮ್ ಇದ್ದಾರೆ ಈಗ, ಸತ್ ಸ್ವತಃ ಸತೀಶ್ ಜಾರಕಿಹೊಳಿ ಅವರೇ ಹೇಳಿದ್ದಾರೆ, ಅವರೇ ಸಿ ಎಮ್ ಆಗಿ ಮುಂದುವರಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಕ್ಲೇಮ್ ಮಾಡ್ತೀರ ಅಂತ ಅವರೇ ಹೇಳಿದ್ದಾರೆ. ಸುಮ್ಮನೆ ನೀವು ಅದನ್ನು ಏನು ಅದೇನು ಆ ರೀತಿ ಏನು ಆಗಲಿಕ್ಕಿಲ್ಲ ಅಂತ ಅನ್ಸುತ್ತೆ. ಹೈಕಮಾಂಡ್ದವ್ರು ಏನು ನಿರ್ಧಾರ ತೊಗೋತಾರೆ ಅದ್ರ ಮೇಲೆ ಡಿಪೆಂಡ್. ಅದನ್ನು ನಾವೆಲ್ಲ ಈಗ ಫ್ರೆಷರ್ಸ್ ಅದೆಲ್ಲ ಹೇಳೋಕ್ಕಾಗಲ್ಲ. ಸಪೋರ್ಟ್ ಸಪೋರ್ಟ್ ನೋಡಿರಿ, ನಮ್ಮ ಜಿಲ್ಲೆಯವರೊಬ್ರು ಆಗ್ತಾರೆ ಅಂದ್ರೆ ಅದು ದೊಡ್ಡ ಹೆಮ್ಮೆ ವಿಷಯ ಅಲ್ಲ. ಅದನ್ನು ಅದರದ್ದೇನು ಎರಡು ಮಾತಿಲ್ಲ. ಇವರೇ ಮುಖ್ಯಮಂತ್ರಿಯಾಗಿ ಅವರಿಗೆ ಏನೂ ತೊಂದರೆ ಆಗಲ್ಲ. ಯಾಕಂದರೆ ನಮ್ಮ ಸಿದ್ದರಾಮಯ್ಯನವರು ಯಾವುದೇ ರೀತಿಯಿಂದ ಕಪ್ಪು ಚುಕ್ಕಿ ಇಲ್ಲ ಅಂತ ನಾಲ್ಕು ನಲ್ವತ್ತು ವರ್ಷ ಆಡಳಿತನ ಮಾಡ್ತಾ ಬಂದಿದ್ದಾರೆ. ಆ ರೀತಿ ಯಾವ ರೀತಿ ಆಗಲ್ಲ. ಯಾಕಂದರೆ ಇನ್ನೂ ಬಿ ಜೆ ಪಿಯಲ್ಲಿ ಸಾಕಷ್ಟು ಹಗರಣಗಳನ್ನ ಕೇಳಿದ್ವಿ. ಇನ್ನೂ ಎರಡು ಮೂರು ವರ್ಷ ಆದರೂ ಸದ್ಯಕ್ಕೆ ಅದನ್ನು ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿಲ್ಲ. ಇವರಿಗೆ ಸಡನ್ನಾಗಿ ರಾತ್ರೋರಾತ್ರಿ ಶೋಕಾಸ್ ನೋಟಿಸ್ ಕೊಟ್ಟು ಇವರಿಗೆ ಅನ್ಯಾಯ ಆಗಿದೆ. ಯಾಕಂದ್ರೆ ಅವ್ರ ಹಿಂದೆ ರಾಜ್ಯದ ಜನ, ಅವ್ರ ಹಿಂದೆ ಎಲ್ಲ ಹಿಂದೂ ಸಮಾಜ ಆಗಿರ್ಬೋದು, ಎಲ್ಲ ವರ್ಗದವರು ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಬೆನ್ನಲ್ಲಿ ನಿಂತಿದೆ. ಮತ್ತು ಈಗ ನಾಲ್ಕು ಮಂದಿ ಜನ ಕಮಿಟಿ ಮಾಡಿ ಭಾರತೀಯ ಜನತಾ ಪಾರ್ಟಿಯವ್ರು ಏನೇನು ಮಾಡಿದ್ದಾರೆ ಅವನ್ನೆಲ್ಲ ಹೊರತೆಗೆಯುವಂಥ ಪ್ರಯತ್ನ ಮಾಡ್ತಾರೆ. ಅದಕ್ಕೆಲ್ಲ ಕಾನೂನು ಹೋರಾಟ ಕೂಡ ಹಂಗೇನಾರು ಸಂದರ್ಭ ಬಂದ್ರೆ ಸುದ್ದಿ ಕಾನೂನು ಹೋರಾಟ ಮಾಡೋಕ್ಕೆ ಸುದ್ದಿ ರೆಡಿ ಅದಾರೆ. ಒಂದೇ ಮಾತೆ ಸಿದ್ದರಾಮಯ್ಯನವರೇ ಕಂಟಿನ್ಯೂ ಆಗ್ತಾರೆ, ಎರಡು ಮಾತಿಲ್ಲ. ಸಿ ಎಂ.